ನಮಸ್ಕಾರ ಎಲ್ಲರಿಗೂ, ಜೈ ಕರ್ನಾಟಕಕ್ಕೆ ಮತ್ತೊಮ್ಮೆ welcome. ತುಂಬ ದಿವಸ ಆಯಿತು ವಿಡಿಯೋ ಹಾಕಿ. ಈಗ ಒಂದು ಗಾಡಿ ಜೊತೆಗೆ ಬಂದಿದ್ದೀನಿ ನೋಡಿ, CNG ಗಾಡಿ, 22ರ ಮಾಡಲು, ಸಿಂಗಲ್ ಓನರು, ಡಾಕ್ಯುಮೆಂಟ್ ಎಲ್ಲ ರನ್ನಿಂಗ್ ಇದೆ ಸರ್. ಗಾಡಿ ಮಾತ್ರ ಎಕ್ಸ್ಟ್ರಾ ಕ್ಲಾಸ್ ಇದೆ, ಶೋರೂಮ್ ಕಂಡೀಷನಲ್ಲಿದೆ ಸರ್. ಶೋರೂಮಿಂದ ಯಾವುದೇ ಎಕ್ಸ್ಟ್ರಾ ಫಿಟ್ಟಿಂಗ್ ಆಗಲಿ ಗಜಿ ಗಿಜಿ ಏನಿಲ್ಲ, ಫುಲ್ ಶೋರೂಮ್ ಕಂಡೀಷನ್ ಇದೆ. K 04 AC 7790, CNG ಗಾಡಿ, 22 ಮಾಡಲು, ಸಿಂಗಲ್ ಓನರು. ಟೈರ್ ಕಂಡೀಷನ್ ನೋಡ್ಕೊಳ್ಳಿ, ಟೈರ್ ಕಂಡೀಷನ್ ಚೆನ್ನಾಗಿದೆ. ಬಾಡಿನಲ್ಲಾಗಲಿ ಯಾವುದೇ ಟಚ್ಚು ಪೇಂಟು, ಟಚಪ್ಪು ಪೇಂಟು, ಯಾವುದೇ ಪೇಂಟ್ ಗಿಂಟು ಏನೂ ಮಾಡಿಲ್ಲ, ಒಂದೇ ಒಂದು ಪೀಸು ಕೂಡ ಮಾಡಿಲ್ಲ ಸರ್. ಎಲ್ಲ ಒರಿಜಿನಲ್ ಇದೆ ನೋಡ್ಕೊಳ್ಳಿ, ಯಾವುದೇ ಪೀಸ್ ಏನಿಲ್ಲ. ಶೋರೂಮ್ ಗಾಡಿ ಹೆಂಗಿದೆ ಹಂಗೆ ಇಟ್ಕೊಂಡಿದ್ದಾರೆ, ನೀಟಾಗಿ ಇಟ್ಕೊಂಡಿದ್ದಾರೆ. ಕಂಪ್ನಿ ಡ್ಯೂಟಿ ಮಾಡ್ತಿತ್ತು, ಅದರಿಂದ ನೀಟಾಗಿ ಇಟ್ಕೊಂಡಿದ್ದಾರೆ ಗಾಡಿಗಳು. ಗಾಡಿ ಮಾತ್ರ ಒರಿಜಿನಾಲಿಟಿ ಇದೆ. ಒಂದೊಂದು ವಿಸಿಟ್ ಮಾಡಿ ಗಾಡಿ ನೋಡಿ, ಗಾಡಿ ಸೂಪರ್ ಇದೆ. ಬನ್ನಿ ಹಂಗೆ ಒಳಗೆ ಇಂಟೀರಿಯರ್ ತೋರಿಸ್ತೀನಿ. ಇಂಟೀರಿಯರ್ ಆಗಲಿ ಎಲ್ಲ ಚೆನ್ನಾಗಿದೆ. ಇಂಟೀರಿಯರ್ ಬಂದು ನೋಡಿ, ಸೂಪರಾಗಿದೆ ಇಂಟೀರಿಯರು. ಎಲ್ಲ ಪವರ್ ವಿಂಡೋ ಬರುತ್ತೆ ನೋಡಿ, ಫ್ರಂಟ್ ಎರಡು ಪವರ್ ವಿಂಡೋ ಬರುತ್ತೆ. Kilometre showroom genuine kilometre sir, ಯಾವುದು ಡೌನ್ ಮಾಡಿಸೋದು ಅದು ಮಾಡಿಸೋದು ಯಾವುದು ಮಾಡಿಲ್ಲ. ಜೆನ್ಯೂನ್ ಕಿಲೋಮೀಟ್ರು 20,000 ಓಡಿದೆ ಅಷ್ಟೇ ಸರ್, ಜಾಸ್ತಿ ಓಡಿಲ್ಲ. ಗಾಡಿ ಮಾತ್ರ ಎಕ್ಸ್ಟ್ರಾ ಕ್ಲಾಸ್ ಕಂಡಿಡಿದರೆ ಕಂಪ್ನಿ ಡ್ಯೂಟಿ ಮಾಡೋದ್ರಿಂದ ನೀಟಾಗಿದೆ ನೋಡಿ. ಕವರ್ಗಳು ಯಾವ ಕಿತ್ತಿಲ್ಲ, ರೂಫಿಂಗ್ ಆಗಲಿ ಎಲ್ಲ ನೀಟಾಗಿದೆ. ಸೀಟ್ ಕವರು ಸೂಪರಾಗಿದೆ, ಸೀಟ್ ಕವರ್ ಅಂದ್ರೆ ಎಲ್ಲ ಚೆನ್ನಾಗಿದೆ ನೋಡಿ. ಒಂದ್ಸತಿ ಬಂದು ಗಾಡಿ ನೋಡಿ. ಇದು ಬಂದು ನಿಮಗೆ ಫುಲ್ ಕ್ಯಾಶಿಗೆ ಸಿಗುತ್ತೆ, ಲೋನ್ ಆಪ್ಷನ್ ಇರುತ್ತೆ. ಬನ್ನಿ ಹಾಗೆ ಬೂಟ್ ಸ್ಪೇಸ್ ತೋರಿಸ್ತೀನಿ. ಬೂಟ್ ಸ್ಪೇಸಲ್ಲಿ ನಿಮಗೆ ಬ್ಲ್ಯಾಕ್ ಪಾಯಿಂಟ್ ಇತ್ತು ಅಂದರೆ ಒರಿಜಿನಲ್. ಇದು ಕಂಪ್ನಿ ಸ್ಟಿಕ್ಕರ್ ಸರ್, ಇದು ಹೊರಗಡೆ ಎಲ್ಲ ಹಾಕೋಕ್ಕಾಗಲ್ಲ, ಕಂಪ್ನಿಯಿಂದ ಬರೋದೆ. CNG company fitted CNG sir, ಹೊರಗಡೆ ಫಿಟೆಡ್ ಆಗಿಲ್ಲ. ಇದು company piece tank, company fitted CNG ನೋಡಿ. ಇದು ಒರಿಜಿನಲ್ ಇದೆ ನೋಡಿ. ಟಿಕ್ಕಿ ನಿಮ್ಗೆ ಆರಾಮಾಗಿ ಒಂದು ಸೂಟ್ ಕೇಸ್ ಇಟ್ಕೋಬೋದು. ಒರಿಜಿನಾಲಿಟಿ ಇದೆ ನೋಡಿ. ಸ್ಟೆಪ್ನಿ ಕೂಡ ಸೂಪರಾಗಿದೆ. ಸ್ಟೆಪ್ನಿ ಯಾವತ್ತೂ ಜಾಸ್ತಿ ಯೂಸ್ ಮಾಡಿಲ್ಲ, ಸ್ಟೆಪ್ನಿ ಚೆನ್ನಾಗಿದೆ ನೋಡಿ. ಒಂದ್ಸತಿ ಬಂದು ಗಾಡಿ ನೋಡಿ ಮಾತಾಡಿ. ಇದು ನಿಮಗೆ ಫುಲ್ ಕ್ಯಾಶು, ಲೋನ್ ಆಪ್ಷನು ಹೆಂಗೆ ಬೇಕಾದ್ರೆ ಕೊಡೋಣ. ಇಂಜನ್ ರೂಮ್ ನೋಡ್ತೀರಾ, ಬನ್ನಿ ಇಂಜನ್ ರೂಮ್ ಅನ್ಸುತ್ತೆ ನೋಡಿ. ಎಲ್ಲ ಕಂಪ್ನಿ ಪೀಸೆ, ಯಾವುದೇ ಕೂಡ ಚೇಂಜಸ್ ಆಗಿ ಅಲ್ಲಿ ಇಲ್ಲಿ ತಂದು ಯಾವುದೇ ಚೇಂಜಸ್ ಮಾಡೋ ಕೆಲಸ ಇಲ್ಲ ಸರ್. ಎಲ್ಲ ಒರಿಜಿನಲ್ ನೋಡಿ, ಲೇಬಲ್ ಕೂಡ ಇದೆ ನೋಡಿ, ಎಲ್ಲ ಕಂಪ್ನಿ ಇದೆ. ನೀವು ಬೇಕಾದ್ರೆ ಶೋರೂಮಲ್ಲೇ ಬೇಕಾದ್ರೆ ನಂಬರ್ ಹಾಕಿ ಒಂದ್ಸತಿ ಚೆಕ್ ಮಾಡ್ಕೊಂಡೇ ಬೇಕಾದ್ರೆ ಬರ್ಬೋದು. ಹಿಸ್ಟ್ರಿ ತಗೊಂಡೆ ಬೇಕಾದ್ರೆ ಶೋರೂಮ್ ಹಿಸ್ಟ್ರಿ ಇದೆ ನೋಡಿ. ಬಾನೆಟ್ಟು ಯಾವುದೇ ಚೇಂಜಸ್ ಇಲ್ಲ. ಈ ರಬ್ಬರ್ ಇದೆಯಲ್ಲ, ಈ ರಬ್ಬರ್ ಇರಬೇಕು, ಎಲ್ಲ ಯಾವುದೇ ಚೇಂಜಸ್ ಇಲ್ಲ ನೋಡಿ, ಚೆನ್ನಾಗಿದೆ.
ಬನ್ನಿ ಒಂದ್ಸತಿ ಗಾಡಿ ನೋಡಿ ಮಾತಾಡೋಣ. ಗಾಡಿ ಟ್ರಯಲ್ ನೋಡಿ, ಟ್ರಯಲ್ ಕೊಡ್ತೀವಿ. ಲೋನ್ ಹಾಸ್ಕೋಬೇಕು ಅಂದರೆ ಟೈಮ್ ಕೊಡ್ತೀವಿ, ಲೋನ್ದು ಟೈಮ್ ಕೊಡ್ತೀವಿ, ಅಡ್ವಾನ್ಸ್ ಕೊಡಿ. ಇದು ಗಾಡಿ ರೇಟ್ ಬಂದು ಹೇಳ್ತೀನಿ, ನೀವು ಕಾಲ್ ಮಾಡಿ, ನಂಬರ್ ಹಾಕಿರ್ತೀನಿ, ಕಾಲ್ ಮಾಡಿ. ಯಾಕೆ ಫುಲ್ ಕ್ಯಾಶಿಗೆ ಒಂದು ರೇಟ್ ಇರುತ್ತೆ, ಲೋನ್ ಆಪ್ಷನಿಗೆ ಒಂದು ರೇಟ್ ಇರುತ್ತೆ. ಆದ್ದರಿಂದ ಬನ್ನಿ ನೋಡಿ, ಏನೇ ಡೌಟ್ ಇದ್ದರೂ ನನಗೆ ಕಾಲ್ ಮಾಡಿ ಕೇಳಿ. ಬನ್ನಿ, ರೇಟಲ್ಲಿ ಹೆಚ್ಚು ಕಮ್ಮಿ ಮಾಡ್ಕೊಳ್ಳೋಣ. ಲೋನ್ ಆಪ್ಷನ್ಗೆ ಮಿನಿಮಮ್ 1.5 ಲಕ್ಷ ಡೌನ್ ಪೇಮೆಂಟ್ ಮಾಡಬೇಕು. ಬಾಕಿ ಬಂದು ಲೋನ್ ಮಾಡಿಸ್ಕೊಂಡು ನಾವೇ ಬೇಕಾದ್ರೆ ಮಾಡಿಸ್ಕೊಡ್ತೀವಿ, ಇಲ್ಲಾಂದರೆ ನಿಮ್ಮ ಕಡೆಯಿಂದನೂ ಬೇಕಾದ್ರೆ ನಿಮಗೆ ಗೊತ್ತಿರೋ ನೀವು ಮಾಡ್ಕೋಬೋದು. ಬನ್ನಿ ಒಂದ್ಸತಿ ಗಾಡಿ ನೋಡ್ಬಿಟ್ಟು ಮಾತಾಡೋಣ. ತುಂಬ ಚೆನ್ನಾಗಿದೆ ಸರ್ ಗಾಡಿ. ಬನ್ನಿ, ವೀಡಿಯೋ ನೋಡೋಕ್ಕೆ ತುಂಬ ಧನ್ಯವಾದ ಸರ್. ಮರ್ಯಾದಲ್ಲ ಎಲ್ಲ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಫ್ರೆಂಡ್ಸ್ಗೆ ಶೇರ್ ಮಾಡಿ ಸರ್. Thank you.